ನಿನ್ನೆಯಷ್ಟೇ ಐಎಎಸ್ ಅಧಿಕಾರಿಯಾದ ಕೆ ಶಿವರಾಮ್ ರವರ ಅಂತ್ಯ ಸಂಸ್ಕಾರವು ಬಿಡದಿಯಲ್ಲಿ ನೆರವೇರಿದೆ. ಇನ್ನೇನು ಈ ನೋವಿನಿಂದ ಚೇತರಿಸಿಕೊಳ್ಳುವಷ್ಟರಲ್ಲಿ ಇವರ ಕುಟುಂಬಕ್ಕೆ ಮತ್ತೊಂದು ಆಘಾತವಾಗಿದೆ. ಹೌದು ಸ್ನೇಹಿತರೆ, ಶಿವರಾಮ್ ರವರ ಪತ್ನಿ ವಾಣಿ ಶಿವರಾಮ್ ರವರು ಇಂದು ದಿಢೀರ್ ಎಂದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಸಲಿಗೆ ವಾಣಿ ಶಿವರಾಮ್ ರವರಿಗೆ ಆಗಿದ್ದಾದ್ರೂ ಏನು ತಿಳಿದರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಕೆ ಶಿವರಾಮ್ ರವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಪತ್ನಿ ಬೇಗ ಗುಣಮುಖರಾಗಲಿ ಎಂದು ನೀವು ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಗೆಟ್ ವೆಲ್ ಸೂನ್ ಮೇಡಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಕಳೆದ ಒಂದು ತಿಂಗಳಿನಿಂದ ಶಿವರಾಮ್ ರವರು ಚೆನ್ನಾಗಿಯೇ ಓಡಾಡಿಕೊಂಡು ಬಿಜೆಪಿಯ ಪ್ರಚಾರದಲ್ಲಿ ತೊಡಗಿದ್ದರು. ಆದರೆ ದಿಢೀರ್ ಹೃದಯಾಘಾತದಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು. ಇನ್ನು ನಿನ್ನೆಯಷ್ಟೇ ಅವರ ಸ್ವಂತ ಜಮೀನು ಬಿಡದಿಯಲ್ಲಿ ಅಂತ್ಯಕ್ರಿಯೆಗಳು ನೆರವೇರಿತು. ಅಂತ್ಯಕ್ರಿಯೆಗೂ ಮುಂಚೆ ಅವರ ಪತ್ನಿಯಾದ ವಾಣಿ ಶಿವರಾಮ್ ರವರು ಪ್ರಿಯಾಂಕ್ ಖರ್ಗೆ ಮತ್ತು ಡಿಕೆ ಸುರೇಶ್ಗೆ ಚೆನ್ನಾಗಿ ಕ್ಲಾಸ್ ತೆಗೆದುಕೊಂಡಿದ್ದರು. ಯಾಕೆಂದರೆ ಸರ್ಕಾರಿ ಜಮೀನಿನಲ್ಲಿ ಶಿವರಾಮ್ ರವರ ಅಂತ್ಯಕ್ರಿಯೆ ನೆರವೇರಿಸಬೇಕೆಂಬ ಮಹದಾಸೆಯನ್ನ ಇಟ್ಟುಕೊಂಡಿದ್ದರು. ಆದರೆ ಸರ್ಕಾರವು ರಾಜಕೀಯ ಉದ್ದೇಶಗಳಿಂದ ಜಮೀನು ಕೊಡಲು ನಿರಾಕರಿಸಿತು. ಅದಕ್ಕಾಗಿ ಅವರ ಸ್ವಂತ ಜಮೀನಿನಲ್ಲೇ ಅಂತ್ಯಕ್ರಿಯೆಯನ್ನು ನೆರವೇರಿಸಿದರು. ಇನ್ನು ಅಂತ್ಯಕ್ರಿಯೆ ಮುಗಿಸಿ ಮನೆಗೆ ಹಿಂದಿರುಗುವಾಗ ಶಿವರಾಮ್ ರವರ ಪತ್ನಿ ವಾಣಿ ಶಿವರಾಮ್ ರವರು ತಲೆ ತಿರುಗಿ ಬಿದ್ದಿದ್ದಾರೆ. ಕೂಡಲೇ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಇದಕ್ಕೆ ಕಾರಣ ಶಿವರಾಮ್ ರವರು ತೀರಿಕೊಂಡಾಗಿನಿಂದಲೂ ಅವರ ಪತ್ನಿ ಊಟವನ್ನು ಮಾಡದೆ ಉಪವಾಸದಲ್ಲಿದ್ದರು. ಅದರಿಂದಾಗಿ ಈ ರೀತಿ ಆಗಿದೆ ಎಂದು ಡಾಕ್ಟರ್ಗಳು ತಿಳಿಸಿದ್ದಾರೆ. ನಾಳೆ ಅಷ್ಟರಲ್ಲಿ ಅವರು ಆಸ್ಪತ್ರೆಯಿಂದ ಹಿಂದಿರುಗಬಹುದೆಂದು ಅವರ ಮಗಳು ಮತ್ತು ಅಳಿಯ ತಿಳಿಸಿದ್ದಾರೆ. ಒಟ್ನಲ್ಲಿ ಶಿವರಾಮ್ ರವರ ಕುಟುಂಬಕ್ಕೆ ಒಂದರ ಮೇಲೆ ಮತ್ತೊಂದು ಎಂಬಂತೆ ಕಷ್ಟಗಳು ಎದುರಾಗುತ್ತಿದೆ. ಅವರು ಬೇಗ ಗುಣಮುಖರಾಗಿ ಮನೆಗೆ ಹಿಂದಿರುಗಲಿ ಅಂತ ಆಶಿಸೋಣ. ನೀವು ಕೂಡ ಗೆಟ್ ವೆಲ್ ಸೂನ್ ಮೇಡಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.